ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಶರಣು ಶರಣಾರ್ಥಿ. Digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. kaliyuga ಕಳೆದಿದೆ. ಶಾಸ್ತ್ರದ ಮತ್ತು ಮನುಸ್ಮೃತಿಯ ಆಧಾರದ ಮೇಲೆ ಕೇವಲ 4 ಯುಗಗಳು ಇವೆ. ಆ ಯುಗಗಳು satya yuga, ತ್ರೇತಾಯುಗ, ದ್ವಾಪರಯುಗ ಮತ್ತು kaliyuga. ಈ 4 ಯುಗಗಳ ನಂತರ ಅನಂತಯುಗ ಅಥವಾ ಆತ್ಯ satya yuga ಆರಂಭವಾಗಲಿದೆ ಅಂತ ಹೇಳಲಾಗುತ್ತೆ. ಅದರಲ್ಲೂ kaliyuga ಅಂತ್ಯದ ಅಂತರ್ಗತದಲ್ಲಿ ಅನೇಕ ಘಟನೆಗಳು ನಡೆಯಲಿವೆ. ಆ ಘಟನೆಗಳಲ್ಲಿ ಒಂದು ಮುಸ್ಲಿಂ ಸಾಮ್ರಾಜ್ಯವಾಗಲಿದೆ ಈ ಒಂದು ಭರತಖಂಡ ಅನ್ನುವಂತಹ ಭವಿಷ್ಯ ನಿಜವಾಗ್ತಾ ಇದೆಯಾ ಎಂಬ ಅನುಮಾನ ಮೂಡ್ತಾಗಿದೆ. ಯಾಕಂತಂದ್ರೆ ಈಗಾಗಲೇ ಬಾಂಗ್ಲಾದೇಶದಲ್ಲಿ, ಶ್ರೀಲಂಕಾದಲ್ಲಿ ಮತ್ತು ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆಯಲ್ಲ, ಆ ಎಲ್ಲವನ್ನ ನೋಡ್ತಾ ಇದ್ರೆ ಭಾರತಕ್ಕೂ ಕೂಡ ಈ ಒಂದು ಭೂತ ಕಾಲಿಡತ ಅನ್ನುವಂತಹ ಪ್ರಶ್ನೆ ನಿರ್ಮಾಣವಾಗಿದೆ. ಭಾರತೀಯರೇ, ಹಿಂದೂಗಳೇ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಈಗೇನ್ ಬಾಂಗ್ಲಾದೇಶದಲ್ಲಿ ಆಗಿದೆಯಲ್ಲ ಅದೇ ಪರಿಸ್ಥಿತಿ ನಮ್ಮಲ್ಲೂ ಕೂಡ ಆಗತ್ತೆ. ಇದೇ ತರ ಆಗತ್ತೆ ಅಂತ ಒಂದು ಕಾಲಜ್ಞಾನದಲ್ಲಿ ಬರೆದಿಡಲಾಗಿದೆ. ಹಾಗಾದ್ರೆ ಏನದು ಕಾಲಜ್ಞಾನ ಭವಿಷ್ಯ? kaliyuga ಅಂತ್ಯದಲ್ಲಿ 2025ರಲ್ಲಿ ಮತ್ತೇನೇನು ಘಟನೆಗಳು ನಡೆಯಲಿವೆ? 2032ಕ್ಕೆ satya yuga ಆರಂಭವಾಗಲಿದೆ ಅಂತ ಹೇಳ್ತಾರಲ್ಲ, ಅದರ ಹಿಂದೆ ಇನ್ನೂ ಕೂಡ 8 ವರ್ಷ 10 ವರ್ಷ ಇದೆ. ಆದ್ರೆ ಆ 8-10 ವರ್ಷದಲ್ಲಿ ಏನೆಲ್ಲ ಬದಲಾವಣೆಗಳು, ಏನೆಲ್ಲ ವಿಕೋಪಗಳು, ಯುದ್ಧಗಳು ಆಗಲಿವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಈ 8-10 ವರ್ಷದ ಯುದ್ಧದಲ್ಲಿ ಯಾರು ಗೆಲ್ತಾರಂತಂದ್ರೆ ಯಾರು ಬದುಕುಳಿತಾರಲ್ಲ ಅವರೇ ಗೆದ್ದಂಗಂತೆ. 2032ರ ನಂತರ satya yuga ಆರಂಭವಾಗಲಿದೆಯಂತೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಪುಣ್ಯದ ಕೆಲಸಗಳನ್ನ ಮಾಡೋಣ, ಅಂದ್ರೆ ಪೂಜೆ ಪುನಸ್ಕಾರಗಳನ್ನು ಮಾಡೋಣ, ಹಿಂದೂ ಧರ್ಮವನ್ನ ಕಾಪಾಡೋಣ, ಶಾಂತಿ ಸ್ಥಾಪಿಸೋಣ, ಎಲ್ಲೂ ಕೂಡ ಹಿಂಸೆ ಮಾಡೋದು ಬೇಡ. ಈ ಒಂದು ವಿಡಿಯೋನ ಉದ್ದೇಶವಾಗಿದೆ. ಬನ್ನಿ, ಈ ವಿಡಿಯೋದಲ್ಲಿ ಏನೆಲ್ಲ ಆಗಲಿದೆ ಅನ್ನೋದನ್ನ ಕಾಲಜ್ಞಾನ ಭವಿಷ್ಯ ಭಾಗ 3ರಲ್ಲಿ ತಿಳಿದುಕೊಳ್ಳೋಣ. ಹಿಂದೆ ಆಗಿದ್ದು ಮುಂದೆ ಆಗೋದನ್ನ ತಿಳಿದುಕೊಳ್ಳೋದಕ್ಕೆ ಯಾರಿಗೆ ತಾನೇ ಉತ್ಸಾಹ ಇರಲ್ಲ ಹೇಳಿ? ಅದರಲ್ಲೂ ಕಾಲಜ್ಞಾನಿಗಳು ಬರೆದಂತಹ ಭವಿಷ್ಯಗಳನ್ನ ಕೇಳಿದ್ರೆ ನಿಜಾನ ಅಂತ ಅನಿಸ್ಬಿಡತ್ತೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪುರಿ ಜಗನ್ನಾಥ ದೇವಾಲಯದಲ್ಲಿ ಸಿಕ್ಕಂತಹ ಒಂದು ರತ್ನ ಭಂಡಾರದ ಸೀಕ್ರೆಟ್ ರೂಮ್ನಲ್ಲಿ ಸಿಕ್ಕಂತಹ ಪುರಾಣದ ಪುಸ್ತಕದಲ್ಲಿ ಬರೆದಿಟ್ಟಂತಹ ಭವಿಷ್ಯವಾಣಿ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಆ ಒಂದು ಭವಿಷ್ಯವಾಣಿ, ಆ ಒಂದು ಕಾಲಜ್ಞಾನವನ್ನ ಬರೆದಿದ್ದೇ ಅಚ್ಯುತಾನಂದ ದಾಸ್ ಮಹಾರಾಜರು. ಹಳೆಯ ಒಡಿಯಾ ಭಾಷೆಯಲ್ಲಿ ಈ ಭವಿಷ್ಯವನ್ನ ಬರೆದಿಡಲಾಗಿದೆ. ತಮ್ಮ ಭವಿಷ್ಯವಾಣಿ ಮಾಲಿಕೆ ಪುಸ್ತಕದಲ್ಲಿ ಬರೆದಿಟ್ಟಂತಹ ರಾಮ ಮಂದಿರ ಭವಿಷ್ಯ ಎಂದು ನಿಜವಾಗ್ತಾ ಇದ್ದಂತೆ ಅಚ್ಯುತಾನಂದ ಕಾಲಜ್ಞಾನ ಭವಿಷ್ಯ ಮತ್ತೆ ಸುದ್ದಿಯಲ್ಲಿದೆ. kaliyugada ಅಂತರ್ಗತದಲ್ಲಿ ಸಾವಿನ ಸುನಾಮಿ ಏಳತ್ತೆ. ಆದರೆ ಅದಕ್ಕಿಂತ ಮುಂಚೆ 2024ರಿಂದ 2030ರವರೆಗೆ ಭಾರತಕ್ಕೆ ಅತಿದೊಡ್ಡ ಕಂಟಕ ಎದುರಾಗಲಿದೆಯಂತೆ. ನಂತರ 2030ಕ್ಕೆ ಮೂರನೇ ಮಹಾಯುದ್ಧ ಶುರುವಾಗತ್ತೆ. ಚೀನಾ ಸೇರಿದಂತೆ ಎಲ್ಲಾ ಮುಸ್ಲಿಂ ರಾಷ್ಟ್ರಗಳು ಒಟ್ಟಾಗಿ ಸೇರಿಕೊಂಡು ಭಾರತದ ಮೇಲೆ ಯುದ್ಧ ಸಾರತವಂತೆ. ಆ ಯುದ್ಧ 6 ವರ್ಷ 6 ತಿಂಗಳು ನಡೆಯಲಿದೆಯಂತೆ. ಈ ಯುದ್ಧದ ಸಾರಥ್ಯವನ್ನ ಒಬ್ಬ ಬಾಬಾ ಮತ್ತು ಬ್ರಹ್ಮಚಾರಿ ಮಾಡ್ತಾರೆ ಅಂತ ಈ ಒಂದು ಗ್ರಂಥದಲ್ಲಿ ಬರೆದಿಡಲಾಗಿದೆ. ಮೂರನೇ ಮಹಾಯುದ್ಧದ ಮುಂದಾಳತ್ವ ಭಾರತ ವಹಿಸಿಕೊಳ್ಳುತ್ತೆ. ಈ ಯುದ್ಧವನ್ನ ತಡೆಯಲು ಚಿರಂಜೀವಿಗಳಾದ ಆಂಜನೇಯ, ವೇದವ್ಯಾಸ, ಅಶ್ವತ್ಥಾಮ ಈ ಯುದ್ಧದಲ್ಲಿ ಪಾಲ್ಗೊಳ್ತಾರೆ. ಈ ಯುದ್ಧದಲ್ಲಿ ಭಾರತವೇ ಗೆಲ್ಲತ್ತೆ, ಇಡೀ ವಿಶ್ವವೇ ಮತ್ತೆ ಹಿಂದೂ ಸಾಮ್ರಾಜ್ಯವಾಗತ್ತೆ ಅಂತ ಈ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ. ಅದಕ್ಕಿಂತ ಮುಂಚೆ ಬಾಂಗ್ಲಾದೇಶದಲ್ಲಿ, ಶ್ರೀಲಂಕಾದಲ್ಲಿ, ಪಾಕಿಸ್ತಾನದಲ್ಲಿ ವಿಪ್ಲವ ಉಂಟಾಗತ್ತೆ. ಹಿಂದೂಗಳನ್ನ ಸುಟ್ಟು ಹಾಕ್ತಾರೆ. ಇಡೀ ವಿಶ್ವದಲ್ಲಿ ಭಾರತವೇ ಶಾಂತಿಪ್ರಿಯ ರಾಷ್ಟ್ರವಾಗತ್ತೆ. ಆದರೆ ಉಳಿದಂತಹ ರಾಷ್ಟ್ರಗಳಲ್ಲಿ ಹಿಂಸಾಚಾರ ಭುಗಿಲೆಳತ್ತೆ ಅಂತಲೂ ಕೂಡ ಬರೆದಿಡಲಾಗಿದೆ. ಹಾಗಾದ್ರೆ ಬನ್ನಿ, ಅಚ್ಯುತಾನಂದ ದಾಸ ಸ್ವಾಮೀಜಿಗಳು ಬರೆದಿಟ್ಟಂತಹ ಭವಿಷ್ಯವನ್ನ ವಿವರವಾಗಿ ನೋಡ್ಕೊಂಡು ಬರೋಣ. ಹಿಂದೂ ಸಾಮ್ರಾಜ್ಯ ಆಗ್ಬೇಕು ಅಂತ ಅನ್ನೋದಾದ್ರೆ ಜೈ ಹಿಂದೂಸ್ತಾನ್ ಅಂತ comment ಮಾಡಿ. ಜೊತೆಗೆ ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ಮೇಲಿನ ಹಿಂಸಾಚಾರದ ಬಗ್ಗೆ ನಿಮಗೇನನ್ಸುತ್ತೆ comment ಮೂಲಕ ತಿಳಿಸಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ನಮ್ಮ ಶಿವನ ಆಜ್ಞೆ ಇಲ್ಲದೆ ಒಂದು ಹುಲ್ಲುಕಡ್ಡಿಯೂ ಅಲ್ಲಾಡೋದಕ್ಕೆ ಸಾಧ್ಯವಿಲ್ಲ. ಅದರಂತೆ ಭೂಮಿಯ ಮೇಲೆ ಒಟ್ಟು 4 ಯುಗಗಳು ಇವೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಅಂತ್ಯಗೊಂಡು ಈಗ ಚಾಲ್ತಿಯಲ್ಲಿರೋದು kaliyuga, ಅಂದ್ರೆ ಕಲ್ಕಿಯುಗ. ಸತ್ಯಯುಗದಲ್ಲಿ ಧರ್ಮ 4 ಕಾಲುಗಳ ಮೇಲೆ ನಿಂತಿತ್ತು. ಮತ್ಸ್ಯ, ಹಯಗ್ರೀವ, ಕುರ್ಮ ಮತ್ತು ನರಸಿಂಹ ಅವತಾರಗಳು. ನಂತರ ತ್ರೇತಾಯುಗದಲ್ಲಿ ಧರ್ಮ 3 ಕಾಲುಗಳ ಮೇಲೆ ನಿಂತಿರತ್ತೆ. ವಾಮನ, ಪರಶುರಾಮ ಮತ್ತು ಶ್ರೀರಾಮಚಂದ್ರನ ಅವತಾರ. ಮುಂದಿನ ಯುಗ ದ್ವಾಪರ ಯುಗ. ಈ ಕಾಲದಲ್ಲಿ ಧರ್ಮ 2 ಕಾಲುಗಳ ಮೇಲೆ ನಿಂತಿತ್ತು, ಶ್ರೀಕೃಷ್ಣನ ಅವತಾರ. ಈಗ kaliyuga ಶುರುವಾಗಿದೆ. ಈಗ ನಾವು ಕಲಿಯುಗದಲ್ಲಿದ್ದೀವಿ. ಈ ಕಾಲದಲ್ಲಿ ಧರ್ಮ ಒಂದೇ ಒಂದು ಕಾಲ ಮೇಲೆ ನಿಂತಿದೆ, ಗೌತಮ ಬುದ್ಧ ಮತ್ತು ಕಲ್ಕಿ ಅವತಾರ. ಇನ್ನು kaliyuga ಅಂತಂದ್ರೆ ಏನು? ಮಾನವ ಭಗವಂತನನ್ನ ಅತಿಯಾಗಿ ದ್ವೇಷ ಮಾಡೋದು, ಅದಕ್ಕೆ ಕಲಿ ಅಂತ ಕರೀತಾರೆ. ಈ ಒಂದು ಕಾಲವನ್ನ ಅಂತ್ಯ ಮಾಡೋದಕ್ಕೆ ಬರ್ತಾನೆ ಅವನೇ ಕಲ್ಕಿ, ಅದಕ್ಕೆ kaliyuga ಅಂತ ಹೆಸರಿಡಲಾಗಿದೆ. ಇನ್ನು ಕಲಿಯುಗಕ್ಕೆ 4 ಯುಗದ ಗಣನೀಯ ಅನುಸಾರವಾಗಿ 4,32,000 ವರ್ಷ ಭೋಗವಾಗಿರಬೇಕಾಗತ್ತೆ. ಆದರೆ ಮನುಷ್ಯ ಮಾಡಿದ ಪಾಪಕರ್ಮದಿಂದ ಯುಗದ ಆಯುಷ್ಯ ಕಮ್ಮಿಯಾಗಿದೆ ಮತ್ತು ಈ ಕಲಿಯುಗದ ಆಯುಷ್ಯ ಭವಿಷ್ಯ ಮಾಲಿಕೆಯ ಗ್ರಂಥದ ಅನುಸಾರವಾಗಿ ಆ 35 ಪ್ರಕಾರ ಪಾಪದ ಕಾರಣದಿಂದ ಕ್ಷಯವಾಗಿ ಹೋಗ್ತಾಗಿದೆ, ಅಂದ್ರೆ ಕಮ್ಮಿ ಆಗ್ತಾಗಿದೆ. ಹಾಗಾದ್ರೆ ಯಾವ ಪಾಪಗಳನ್ನ ಮಾಡಿ ಕಲಿಯುಗದ ಆಯುಷ್ಯ ಕಮ್ಮಿ ಮಾಡ್ತಿದ್ದಾನೆ ಈ ಮಾನವ ಅಂತ ನೋಡೋದಾದ್ರೆ, ಪಿತೃಹತ್ಯ, ಮಾತೃಹತ್ಯ, ಸ್ತ್ರೀಹತ್ಯ, ಶಿಶುಹತ್ಯ, ಗೋಹತ್ಯ, ಬ್ರಹ್ಮಹತ್ಯ, ಭ್ರೂಣಹತ್ಯ, ಮಾತೃಹತ್ಯ, ಭಗ್ನಿಹರಣ, ಕನ್ಯಾಹರಣ, ಭಾತೃವಧುಹರಣ, ವಿಧವಾ ಸ್ತ್ರೀಹರಣ, ಪರಾಯಿ ಸ್ತ್ರೀಹರಣ, ಸ್ತ್ರೀಹರಣ, ಗರ್ಭವತಿ ಸ್ತ್ರೀಹರಣ, ಕುಮಾರಿಹರಣ, ಪಶುಹರಣ, ಭೂಮಿಹರಣ, ಪಾರಾಯ ಧನಹರಣ, ಹರಿದ ಬಟ್ಟೆ ಮತ್ತು ಅಸ್ವಚ್ಛತೆ ಧಾರಣ, ಭಕ್ಷ್ಯ ಭಕ್ಷ್ಯ ಅಂದ್ರೆ ಮಾಂಸಾಹಾರ, ಅತಿಸಾರ, ಕುಟುಂಬ ವೈರಾಗ್ಯ, ಮಿತ್ರರ ಜೊತೆ ದ್ರೋಹ ಬಗೆಯುವುದು, ವಿಶ್ವಾಸಘಾತ ಮಾಡುವುದು, ಬೇರೆ ಜಾತಿಗಳ ಜನರ ಜೊತೆ ಪ್ರೀತಿಸೋದು, ನಗ್ನ ಸ್ನಾನ ಮಾಡುವುದು, ನಗ್ನ ಶಯನ ಅಂದ್ರೆ ಮಲಗುವುದು, ಸುಳ್ಳು ಹೇಳೋದು, ಶಾಸ್ತ್ರಗಳ ನಿಂದನೆ ಮಾಡೋದು, ಗೋ ಭೂಮಿ ಸ್ಮಶಾನ ಭೂಮಿ ಅತಿಕ್ರಮಣ ಮಾಡೋದು, ತುಳಸಿ ಮಾತೆಯ ಪೂಜೆ ಮಾಡದ ಕಾರಣ, ವಿಷ್ಣುವಿನ ಪೂಜೆ ಮಾಡದ ಕಾರಣ, ತಂದೆ ತಾಯಿ ಗೌರವಿಸದೇ ಇರೋದು, ಈ ಎಲ್ಲ ಪಾಪಕರ್ಮಗಳನ್ನು ಮಾಡ್ತಾ ಇರೋದ್ರಿಂದ kaliyuga ಅಂತ್ಯವಾಗ್ತಾಗಿದೆ. ಈ ಎಲ್ಲ ಮಾತುಗಳನ್ನು ಮಹಾಪುರುಷ ಅಚ್ಯುತಾನಂದ ದಾಸರು ತಮ್ಮ ಉದ್ಧವ ಭಕ್ತಿ ಪ್ರದಾಯಿನಿ ಗ್ರಂಥದಲ್ಲಿ ರಚಿಸಿದ್ದಾರೆ. ಇನ್ನು ಶಾಸ್ತ್ರದ ಪ್ರಕಾರ kaliyuga ಅಂತ್ಯವಾಗತ್ತೆ. ಆದುದರಿಂದ ಅದರ ಪ್ರಭಾವವು ಸಂಪೂರ್ಣ ವಿಶ್ವದಲ್ಲಿ ಹಬ್ಬಿರತ್ತೆ. ಈಗ kaliyugada ಅಂತಿಮ ಅವಸ್ಥೆ ನಡೀತಾಗಿದೆ. ಆದ ಕಾರಣ ಸಂಪೂರ್ಣ ವಿಶ್ವದಲ್ಲಿ ಮಾನವ ಸಮಾಜವನ್ನ ಕಲಿಯು ಬಂಧಿ ರೂಪದಲ್ಲಿ ಇಟ್ಟಿದ್ದಾನೆ. ವಿಶೇಷ ರೂಪದಲ್ಲಿ ಸಂಸಾರದಲ್ಲಿ ನೋಡೋದಕ್ಕೆ ಸಿಗತ್ತೆ. ಅಣ್ಣ ತಮ್ಮಂದಿರ ಮಧ್ಯದಲ್ಲಿ, ಪತಿ ಪತ್ನಿಯ ಮಧ್ಯದಲ್ಲಿ, ಕುಟುಂಬ ಕುಟುಂಬದ ಮಧ್ಯದಲ್ಲಿ, ಗ್ರಾಮ ಗ್ರಾಮದ ಮಧ್ಯದಲ್ಲಿ, ರಾಜ್ಯ ರಾಜ್ಯ, ದೇಶ ದೇಶದ ಮಧ್ಯದಲ್ಲಿ ಕಲಿಯು ತನ್ನ ಪ್ರಭಾವವನ್ನ ವಿಸ್ತರಿಸುತ್ತಿದ್ದಾನೆ. ಸಂಪೂರ್ಣ ವಿಶ್ವವು ವಯೋವೃದ್ಧ ಪೀಡಿತವಾಗತ್ತೆ ಅಂತ ಈ ಭವಿಷ್ಯ ಮಾಲಿಕೆಯಲ್ಲಿ ಬರೆದಿಡಲಾಗಿದೆ. ರೋಗ ಮಹಾಮಾರಿಯಿಂದಾಗಿ ಸಂಪೂರ್ಣ ಜಗತ್ತನ್ನ ಬಂಧನ ಮಾಡಲಾಗಿದೆ. ಔಷಧದ ಸೇವೆಯಿಲ್ಲದೆ ಮಾನವ ಸಮಾಜ ಬದುಕುವುದು ತುಂಬಾ ಕಷ್ಟಕರವಾಗಿದೆ. ಮುಂದಿನ ದಿನಗಳಲ್ಲಿ ಈ ಔಷಧವೂ ಕೂಡ ಕ್ಷೀಣಿಸ್ತಾ ಹೋಗುತ್ತೆ. ಆಗ ಮಾನವ ಕುಲ ಸರ್ವನಾಶವಾಗತ್ತೆ ಅಂತ ಭವಿಷ್ಯ ಮಾಲಿಕಾ ಪುರಾಣ ಗ್ರಂಥದಲ್ಲಿ ಬರೆದಿಡಲಾಗಿದೆ. ಇನ್ನು ಮುಂದಿನ 8 ವರ್ಷಗಳ ಒಳಗಾಗಿ ಸಂಪೂರ್ಣ ವಿಶ್ವವು ಬಹುದೊಡ್ಡ ಭಯಾನಕ ಆಪತ್ತಿನ ಸಂಘರ್ಷ ಮಾಡುವ ಸಮಯ ಎದುರಾಗಲಿದೆ ಅಂತ ಈ ಹಳೆಯ ಒಡಿಯಾ ಭಾಷೆಯಲ್ಲಿ ಬರೆದಿರುವಂತಹ ಗ್ರಂಥದಲ್ಲಿ ಬರೆದಿಡಲಾಗಿದೆ. ಹಾಗಾದ್ರೆ ಮುಂದಿನ 8 ವರ್ಷಗಳಲ್ಲಿ ಏನೆಲ್ಲ ಆಪತ್ತು ಎದುರಾಗಲಿದೆ ಅನ್ನೋದನ್ನ ನೋಡೋದಾದ್ರೆ 2025ರಿಂದ ತೃತೀಯ ಮಹಾಯುದ್ಧ ನಡೆಯಲಿದೆ. ಜೊತೆಗೆ ಅನ್ನ ಸಂಕಟ ಹೆಚ್ಚಾಗಲಿದೆ. ಅಂದ್ರೆ ಅನ್ನ ಅಂದ್ರೆ ಆಹಾರ ಪ್ರಳಯ ಉಂಟಾಗಲಿದೆ. ವಾಯು ಪ್ರಳಯ ದುಪ್ಪಟ್ಟಾಗಲಿದೆ. ಜಲಪ್ರಳಯ ತಾಂಡವವಾಡಲಿದೆ. ಅಗ್ನಿ ಪ್ರಳಯವೂ ಕೂಡ ಸಂಭವಿಸಲಿದೆ. ಭೂಕಂಪದಿಂದ ಭೂಮಿ ಕುಪ್ಪಳಿಸಲಿದೆ. ಅಪೌಷ್ಟಿಕತೆ ಅಂದ್ರೆ ಬರಪೀಡಿತ ಆಹಾರ ಕೊರತೆ ಹೆಚ್ಚಾಗಲಿದೆ. ಗುರುತಿಸಲಾಗದಂತಹ ರೋಗ ಮಹಾಮಾರಿ ಬಂದು ವಕ್ಕರಿಸಿಕೊಳ್ಳಲಿದೆ. ಮುಂಬರುವ ಅಂದ್ರೆ 2025ರ ವರ್ಷದಲ್ಲಿ ಮೀನರಾಶಿಯಲ್ಲಿ ಶನಿಯು ಪ್ರವೇಶ ಮಾಡುತ್ತಾನೋ ಆಗ ಈ ಎಲ್ಲಾ ಆಪತ್ತುಗಳು ತೀವ್ರ ಸ್ವರೂಪವನ್ನ ಪಡೆದುಕೊಳ್ಳುತ್ತವೆ. ಬರೋ ಮುಂದಿನ ಸಮಯದಲ್ಲಿ ಎಲ್ಲಾ ವೈಜ್ಞಾನಿಕ ಯಂತ್ರಗಳು, ಕಂಪ್ಯೂಟರ್ ಆಗಿರಬಹುದು, ಸ್ಯಾಟಲೈಟ್ ಆಗಿರಬಹುದು, ಮೊಬೈಲ್ ಇತ್ಯಾದಿ ಎಲ್ಲ ಉಪಕರಣಗಳು ನಿಷ್ಕ್ರಿಯಗೊಳ್ಳಲಿವೆಯಂತೆ. ವರ್ತಮಾನದ ಸಮಯದಲ್ಲಿ ಎಲ್ಲರ ಮನಸ್ಸಲ್ಲಿ ಒಂದು ಪ್ರಶ್ನೆ ಕಾಣಬಹುದು, ಮನುಷ್ಯ ಸಮಾಜದ ರಕ್ಷಣೆಗೆ ಭವಿಷ್ಯ ಏನಾಗಬಹುದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಯಾವ ಗ್ರಂಥದಲ್ಲಿ ವರ್ಣನೆ ಇದೆಯೋ ಆ ಅಮೂಲ್ಯ ಗ್ರಂಥದ ಹೆಸರೇ ಭವಿಷ್ಯ ಮಾಲಿಕಾ ಗ್ರಂಥ. ಇನ್ನು ಯುಗಚಕ್ರದ ಪ್ರಕಾರ ಮೊದಲನೆಯದು ಸತ್ಯಯುಗ, ಎರಡನೆಯದು ತ್ರೇತಾಯುಗ, ಮೂರನೆಯದು ದ್ವಾಪರಯುಗ, ಮತ್ತೆ ಕೊನೆಯದು kaliyuga.
ವರ್ತಮಾನ ಸಮಯದಲ್ಲಿ kaliyugada ಸಂಪೂರ್ಣ ಆಯುಷ್ಯ ಸಮಾಪ್ತಿಯಾಗತ್ತೆ, ಮತ್ತೆ ಯುಗ ಸಂಧ್ಯಾ ಸಮಯ ನಡೆಯುತ್ತೆ. ಯಾವುದೇ ಯುಗ ಅಂತ್ಯ ಮತ್ತು ಹೊಸ ಯುಗದ ಪ್ರಾರಂಭದ ಸಮಯದಲ್ಲಿ ಯುಗ ಸಂಧ್ಯಾ ಅಥವಾ ಸಂಗಮ ಅಂತ ಕರೆಯಲಾಗತ್ತೆ. kaliyugada ಆಯುಷ್ಯು ಮನುಸಂಸ್ಕೃತಿಯ ಆಧಾರದ ಮೇಲೆ 4,32,000 ವರ್ಷ ಅಂತ ಮಾನ್ಯತೆ ಇದೆ. ಆದರೂ ಮನುಷ್ಯ ಮಾಡಿದ ಘನಘೋರ ಪಾಪಕರ್ಮದಿಂದ 4,27,200 ವರ್ಷ ಕ್ಷಯಿಸಿ ಹೋಗಿದೆ. ಕೇವಲ 4,800 ವರ್ಷ ಮಾತ್ರ ಭೋಗ ಉಳಿದಿದೆ. ಚತ್ವರ್ಯಾಹು ಸಹಸ್ರಾಣಿ ತತ್ಕರ್ಮಂ ಯುಗಂ ತಸ್ಯ ತಾಪಚ್ಚತಿ ಸಂಧ್ಯಾ ಸಂಧ್ಯಾಶ್ಚ ತಥಾವಿದೆ. 4000 ವರ್ಷಗಳ ನಂತರ satya yuga ಬರತ್ತೆ. ಆ 4000 ವರ್ಷದ ಪರಮ ಆಯು ಜೊತೆ ಅದರ ಸಂಧ್ಯಾಕಾಲವೂ ಅಷ್ಟೇ ಶತವರ್ಷ ಆಗತ್ತೆ ಅಂತ ಹೇಳಲಾಗಿದೆ. ಅಂದರೆ kaliyugada ಆಯುಷ್ಯ 4000 ವರ್ಷ. ಆರಂಭ ಮತ್ತು ಅಂತ್ಯ ಎರಡೂ ಸಂಧ್ಯಾ ಅಂದರೆ 400 ಗುಣಿಲೆ 2 ಅಂದರೆ 800 ವರ್ಷ ಒಟ್ಟು ಕೂಡಿಸಿದ್ರೆ 4800 ವರ್ಷ kaliyugada ಭೋಗ ಇದೆ. ಇನ್ನು ಈಗ ಭಗವಾನ್ ಶ್ರೀಕೃಷ್ಣನು ಮುಖ್ಯ ರೂಪದಿಂದ ಯಾವ ಯಾವ ಪಾಪ ಕರ್ಮದಿಂದಾಗಿ kaliyuga ಎಷ್ಟೆಷ್ಟು ವರ್ಷ ಕ್ಷೀಣಿಸ್ತಾ ಹೋಗುತ್ತೆ ಅನ್ನೋದನ್ನು ಕೂಡ ವರ್ಣನೆ ಮಾಡಲಾಗಿದೆ. ಸುಳ್ಳು ಮಾತನಾಡುವ ಕಾರಣಕ್ಕೆ 5000 ವರ್ಷ, ಗಂಗೆಯಲ್ಲಿ ನಗ್ನ ಸ್ನಾನ ಮಾಡುವ ಕಾರಣದಿಂದಾಗಿ 12,000 ವರ್ಷ kaliyugada ಆಯಸ್ಸು ಕ್ಷೀಣಿಸ್ತಾ ಹೋಗುತ್ತೆ. ಅಸನ್ಯ ಅಂದರೆ ಅವಿವಾಹಿತರು ಪ್ರೀತಿ ಮಾಡುವ ಕಾರಣದಿಂದಾಗಿ 30 ವರ್ಷ, ಮಿತ್ರರಿಗೆ ದ್ರೋಹ ಮಾಡಿದ ಪಾಪದ ಕಾರಣ 6 ವರ್ಷ, ಮಹಾವಿಷ್ಣುವಿನ ಪೂಜೆ ಮಾಡದ ಕಾರಣ 17 ವರ್ಷ, ತುಳಸಿ ದೇವಿಗೆ ಪೂಜೆ ಮಾಡದ ಕಾರಣ 5 ವರ್ಷ, ಅತಿಥಿ ಸೇವೆ ಮಾಡದ ಕಾರಣ 6 ವರ್ಷ, ಅಣ್ಣ ತಮ್ಮಂದಿರಿಗೆ ದ್ರೋಹ ಮಾಡಿದ ಪಾಪದ ಕಾರಣ 40 ವರ್ಷ, ಮಾಂಸಾಹಾರ ತಿನ್ನುವ ಪಾಪದ ಕಾರಣದಿಂದ 8 ವರ್ಷ, ಮತ್ತೊಬ್ಬರ ಹಣ ಕದ್ದು ಮತ್ತು ಕಸಿದುಕೊಳ್ಳುವ ಪಾಪದ ಕಾರಣಕ್ಕೆ 10 ವರ್ಷ kaliyugada ಆಯಸ್ಸು ಕಮ್ಮಿಯಾಗಲಿದೆ. ಗೋಹತ್ಯೆಯ ಪಾಪದ ಕಾರಣ 1 ಲಕ್ಷ ವರ್ಷ ಕಮ್ಮಿಯಾಗಲಿದೆ ಈ kaliyugada ಆಯಸ್ಸು. ದಾನವನ್ನ ತಪ್ಪು ರೀತಿಯಲ್ಲಿ ಉಪಯೋಗ ಮಾಡುವ ಪಾಪದ ಕರ್ಮಕ್ಕೆ 14 ವರ್ಷ ಆಯಸ್ಸು ಕಮ್ಮಿಯಾಗಲಿದೆ ಈ kaliyugada. ಇನ್ನು ವಿವಾಹಿತ ತಾಯಿಯಂದಿರ ಜೊತೆ ತಪ್ಪು ಕೆಲಸ ಮಾಡುವ ಕಾರಣದಿಂದಾಗಿ 24 ವರ್ಷ kaliyugada ಆಯಸ್ಸು ಕಮ್ಮಿಯಾಗಲಿದೆ. ಜೀವಹತ್ಯೆಯ ಪಾಪದ ಕಾರಣದಿಂದಾಗಿ 11 ವರ್ಷ, ಜಾತಿ ಧರ್ಮ ವರ್ಣದ ನೀತಿಯನ್ನ ಮೀರಿ ಅಂದರೆ ಪಾಲಿಸದೆ ಪ್ರೀತಿ ಮಾಡುವ ಕಾರಣದಿಂದಾಗಿ 12 ವರ್ಷ ಕ್ಷೀಣಿಸಲಿದೆ. ಭ್ರೂಣ ಹತ್ಯೆ ಮಾಡೋದ್ರಿಂದ 7000 ವರ್ಷ. ಈ ಎಲ್ಲ ಪಾಪಕರ್ಮಗಳನ್ನು ಏನಾದರೂ ಮಾಡಿದ್ರಿ ಅಂತಂದ್ರೆ ಇಷ್ಟೆಲ್ಲ ಆಯಸ್ಸು ಕಮ್ಮಿಯಾಗಲಿದೆ ಅಂತ ಈ kaliyugada ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ. ಇವರೆಲ್ಲ ಏನು ಬರೆದಿಟ್ಟಿದಾರಲ್ಲ ಆ ಎಲ್ಲ ಪಾಪಕರ್ಮಗಳು ನಮ್ಮ ನಿಮ್ಮ ಸುತ್ತ ನಡೀತಾ ಇದೆ. ಸ್ತ್ರೀ ಹತ್ಯೆಯಾಗಿರಬಹುದು, ಗೋಹತ್ಯೆಯಾಗಿರಬಹುದು, ಮಾತೃಹರಣ ಅಂದರೆ ತಂದೆ ತಾಯಿಯ ಮೇಲೇನೆ ಅತ್ಯಾಚಾರ ಆಗೋದು, ಪಿತೃಹತ್ಯೆಯಾಗಿರಬಹುದು. ಈ ಎಲ್ಲ ಪಾಪಕರ್ಮಗಳು ನಮ್ಮ ನಿಮ್ಮ ನಡುವೆ ನಡೀತಾ ಇದೆ. ಇನ್ನು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸೃಜನಾಮ್ಯಃ ಪರಿತ್ರಾಣಾಯ ಸಾಧುನಾ ವಿನಾಶಾಯ ಚ ದುಷ್ಕೃತ್ಯಾನ್ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೆ ಯುಗೆ.
ಇದನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ನಾನು ಪ್ರಕಟವಾಗ್ತೇನೆ. ನಾನು ಯಾವ ಯಾವ ಸಮಯದಲ್ಲಿ ಧರ್ಮ ನಾಶವಾಗುತ್ತೋ ಆಗ ನಾನು ಭೂಮಿಯ ಮೇಲೆ ಅವತಾರ ತಾಳ್ತೇನೆ. ಯಾವ ಯಾವ ಸಮಯದಲ್ಲಿ ಅಧರ್ಮ ಹೆಚ್ಚಾಗತ್ತೋ ಆಗ ನಾನು ಭೂಮಿಯ ಮೇಲೆ ಅವತರಿಸುತ್ತೇನೆ. ಸಜ್ಜನರ ರಕ್ಷಣೆಗೋಸ್ಕರ ನಾನು ಬರ್ತೇನೆ. ದುಷ್ಟರ ವಿನಾಶ ಮಾಡಲು ನಾನು ಬರ್ತೇನೆ. ಧರ್ಮ ಸಂಸ್ಥಾಪನೆಗೋಸ್ಕರ ನಾನು ಮತ್ತೆ ಬರ್ತೇನೆ. ಮತ್ತು ಯುಗ ಯುಗಗಳಲ್ಲಿ ನಾನು ಮಾನವ ರೂಪದಲ್ಲಿ ಜನ್ಮ ತೆಗೆದುಕೊಳ್ಳುತ್ತೇನೆ ಅಂತ ಆ ಭಗವಾನ್ ವಿಷ್ಣು ಹೇಳಿದ್ದಾರೆ. 2025ರ ನಂತರ kaliyuga ಕ್ಕೆ ಸಾಲು ಸಾಲು ಗಂಡಾಂತರಗಳು ಕಾದಿವೆ. 2032ರ ನಂತರ satya yuga ಆರಂಭ ಆಗಲಿದೆ ಅಂತ ಇದೇ ಭವಿಷ್ಯವಾಣಿಯಲ್ಲಿ ಬರೆದಿಡಲಾಗಿದೆ. ಮುಂದಿನ ದಿನಗಳಲ್ಲಿ ಯಾರು ಪಾಪಕರ್ಮಗಳನ್ನು ಮಾಡಬೇಡಿ. ಮೇಲ್ಕಂಡಂತ ಇದುವರೆಗೂ ಹೇಳಿದಂತಹ ಪಾಪಕರ್ಮಗಳನ್ನು ಯಾರು ಮಾಡೋದಕ್ಕೆ ಹೋಗಬೇಡಿ. ಹಾಗಂದ ಮಾತ್ರಕ್ಕೆ ನಮ್ಮ ಧರ್ಮ ನಮ್ಮನ್ನ ಕಾಪಾಡತ್ತೆ, ಆ ದೇವರು ನಮ್ಮನ್ನ ಕಾಪಾಡ್ತಾನೆ. ವಿಡಿಯೋ ಹೇಗನ್ನಿಸ್ತು comment ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಎಲ್ಲರಿಗೂ ಶರಣು ಶರಣಾರ್ಥಿ.